ಏನು ಒಳಗಡೆ ಕಾರ್ಯಕರ್ತರು ಏನಿದಾರೋ ಇವತ್ತು 36 ಜನ,
ಇವನೇ.
6 ಜನ.
6 ಜನ ಕಾರ್ಯಕರ್ತರದ್ದು ಕೂಡ ಜಾಮೀನು ಮಂಜೂರಾಗಿದೆ. ಆ ಜಾಮೀನು ಮಂಜೂರಾದ ಮೇಲೆ ನಾವು ಇಲ್ಲಿ ಕೆಳಗಿನ ನ್ಯಾಯಾಲಯದಲ್ಲಿ ಶ್ಯೂರಿಟಿಗಳನ್ನ ಕೊಡೋದಕ್ಕೆ ಆರ್ಡರ್ ಮಾಡಿದ್ದಾರೆ. 2 ಶ್ಯೂರಿಟಿ ಮತ್ತು ಎಲ್ಲರ ಆಧಾರ್ ಕಾರ್ಡ್ಗಳನ್ನು ಕೂಡ ಕಂಪಲ್ಸರಿ ಕೊಡಿ ಅಂತ ಆದೇಶ ಆಗಿದೆ.
ಅಲ್ಲಿ ಕೊಡ್ತೀನಿ ಸುಮ್ಮನೆ.
ಈಗ ಆ ಸಮಯ ಮುಗ್ದಿದ್ರಿಂದ ನಾವು ಸೋಮವಾರ ಆ ಆದೇಶನ ಈ ಕೆಳಗಿನ ನ್ಯಾಯಾಲಯದಲ್ಲಿ ಆದೇಶನ ಪಾಲನೆ ಮಾಡಬೇಕಾಗಿದೆ.
ಅಣ್ಣ ಬೈಟ್ ಬರ್ತಿದ್ಯಾ?
ಆ ಪಾಲನೆ ಮಾಡಿದ ನಂತರ ನಾರಾಯಣಗೌಡರು ಆಗ್ಬೋದು, ನಾರಾಯಣಗೌಡರ ಕಾರ್ಯಕರ್ತರಾಗ್ಬೋದು, ಎಲ್ಲ ಕಾರ್ಯಕರ್ತರು ಬಿಡುಗಡೆ ಆಗ್ತಾರೆ.
ಬಿಡುಗಡೆ ಬಿಡುಗಡೆ
ಅಂದ್ರೆ ಇವತ್ತಾಗಲ್ಲ ಸರ್.
ಅಂದ್ರೆ ಸೋಮವಾರದವರೆಗೂ ಬಿಡುಗಡೆ ಇಲ್ಲ.
ಇಲ್ಲ ಇಲ್ಲ, ಆಗಲ್ಲ.
ಆಗೋದಿಲ್ಲ, ಆಗೋದಿಲ್ಲ. ಯಾಕಂದ್ರೆ ಆದೇಶದ ಪ್ರತಿನೂ ಸಿಕ್ಕಿಲ್ಲ.
ಆ ಆದೇಶನ ಮೊದಲು ಪಾಲನೆ ಮಾಡಬೇಕಾಗಿದೆ. ಆದೇಶ ಪಾಲನೆ ಆದಮೇಲೆ ಈ ಕೆಳಗಿನ ನ್ಯಾಯಾಲಯ ಅವರನ್ನು ರಿಲೀಸ್ ಮಾಡೋದಕ್ಕೆ ಆದೇಶ ಮಾಡುತ್ತೆ. ಅಲ್ಲಿ ಗಂಟಲು ಕೂಡ ಇನ್ನೂವರೆಗೂ ನ್ಯಾಯಾಂಗ ಬಂಧನದಲ್ಲೇ ನಾರಾಯಣಗೌಡರು ಇರ್ತಾರೆ.
ಶ್ಯೂರಿಟಿನ ಹೇಳ್ತೀನಿ.
2 ಲಕ್ಷ
2 ಪ್ರಾಪರ್ಟಿ ಶ್ಯೂರಿಟಿ ಆಗ್ಬೋದು, ಇಲ್ಲ ಅಂತಂದರೆ ಅಫಿಷಿಯಲ್ ಶ್ಯೂರಿಟಿ ಆಗ್ಬೋದು, ಮತ್ತು ಆ ಬಾಂಡ್ ಇರುತ್ತೆ, ಬಾಂಡ್ ಎಕ್ಸಿಕ್ಯೂಟ್ ಮಾಡಬೇಕು. ಅದಾದ ನಂತರ ಅವ್ರು ರಿಲೀಸ್ ಆಗ್ತಾರೆ.
ಬಾಂಡ್ ಅಂದ್ರೆ ಮೇಡಮ್, 2 ಲಕ್ಷ ತಲಾ ಒಬ್ಬರಿಗ ಇಲ್ಲ ಟೋಟಲ್?
ಹೌದು, ತಲಾ ಒಬ್ಬರಿಗೆ.
ಒಬ್ಬೊಬ್ಬರಿಗೆ 2 ಲಕ್ಷ ಕೇಳಿರೋದು.
ತಲಾ ಒಬ್ಬರಿಗೆ 2 ಲಕ್ಷ ರೂಪಾಯಿ, 36 ಜನಕ್ಕೆ.
ಹೌದೌದು
36 ಜನಕ್ಕೆ ಒಬ್ಬೊಬ್ಬರಿಗೆ 2-2 ಲಕ್ಷ.
2.
ಸೋಮವಾರ ಎಷ್ಟು ಗಂಟೆ ಒಳಗಡೆ ಬಿಡುಗಡೆ ಆಗ್ಬೋದು?
ಸರ್, ಸೋಮವಾರ ಸಂಜೆ 9 ಗಂಟೆ ಆಗುತ್ತೆ. ರಾತ್ರಿ 9 ಗಂಟೆಗೆ ರಿಲೀಸ್ ಆಗೋ ಸಾಧ್ಯತೆ ಇದೆ.
ಇವತ್ತಂತೂ ಇಲ್ಲ.
ಇವತ್ತಾಗಲ್ಲ.
ಇವತ್ತಾಗೋದಿಲ್ಲ ಸರ್. ಯಾಕಂದ್ರೆ ನ್ಯಾಯಾಲಯದ ಆದೇಶ ಪ್ರತಿ ಇನ್ನೂ ಬಂದಿಲ್ಲ. ಈಗ ತಾನೇ ಮಾನ್ಯ ನ್ಯಾಯಾಲಯ ಆದೇಶ ಮಾಡೋದು, ಆದೇಶ ಪ್ರತಿ ತಗೊಳ್ಳೋಕೆ ಸಾಧ್ಯ ಇಲ್ಲ, ವಿಳಂಬ ಆಗುತ್ತೆ.
ಜಾಮೀನು ಮಂಜೂರು ವೇಳೆ ನ್ಯಾಯಾಧೀಶರು ಒಂದು ಒಂದು ಪಾಯಿಂಟ್ ಹೇಳೋದು ನಿಮಗೆ, ಅಂದರೆ ಅಡ್ವಾನ್ಸ್ ಆಗಿ.
ಅಡ್ವಾನ್ಸ್ ಆಗಿ ತಾವು ಟ್ರಯಲ್ ಕೋರ್ಟಲ್ಲಿ ಅರ್ಜಿ ಹಾಕೊಂಡಿದ್ರಿ ಅಂತ.
ಇಲ್ಲ ಇಲ್ಲ, ಅದು ಸುಳ್ಳು,
ಇಲ್ಲ ಸರ್, ಅದ್ರ ಬಗ್ಗೆ ಏನು ಮಾಹಿತಿ ಇಲ್ಲ ಸರ್.
ಇಲ್ಲ, ಸುಳ್ಳು.
ಅದೆಲ್ಲ ಸುಳ್ಳು, ಅದೆಲ್ಲ
ಅದೆಲ್ಲ ಸುಳ್ಳು.
ಎಲ್ಲ ಅದು
ಸುಳ್ಳು.
ದಯವಿಟ್ಟು ಅದ್ರ ಬಗ್ಗೆ, ಕಾನೂನು ಪ್ರಕ್ರಿಯೆ ಬಗ್ಗೆ ಅಲ್ಲಿ ನಾವುಂಟು, ಸಾಹೇಬರುಂಟು, ಅದ್ರ ಬಗ್ಗೆ ಇಲ್ಲಿ
ಕಾನೂನು ಪ್ರಕ್ರಿಯೆ ಬಗ್ಗೆ ಅದ್ರ ಬಗ್ಗೆ ಏನು ಮಾತಾಡೋದು ಬೇಡ. ಸರ್,
Thank you
ಚರ್ಚೆ ಬೇಡ.
ಅದು ನ್ಯಾಯಕ್ಕೆ ಸಂಬಂಧಪಟ್ಟಿದ್ದು.
thank you.
ತಮ್ಮ ಹೆಸರು ಸರ್?
ಎಲ್ಲ ರೀತಿ ಸರಿಯಾಗಿ ಆಗಿದೆ. ಗೌಡ್ರಿಗೂ ಕೂಡ ಆಲೇ ಜಾಮೀನು ಮಂಜೂರಾಗಿದೆ, ಗೌಡ್ರ ಕಾರ್ಯಕರ್ತರಿಗೂ ಮಂಜೂರಾಗಿದೆ. ಸೋಮವಾರ ಎಲ್ಲ ಕಾರ್ಯಕರ್ತರು ಜಾಮೀನು ಅವ್ರು ಏನು ಕೊಡಬೇಕು ಅಂತ ನ್ಯಾಯಾಲಯ ಆದೇಶ ಮಾಡಿದೆ. ಆ ಜಾಮೀನನ್ನು ನಾವು ಕೊಟ್ಟು ಎಲ್ಲ ಕಾರ್ಯಕರ್ತನು ಹೊರಗಡೆ ತಗೊಬರ್ತೀವಿ, ಮತ್ತು ನಾರಾಯಣಗೌಡರು ಹೊರಗಡೆ ಬರ್ತಾರೆ.